ನನಗೆ ಅಪಾರವಾದಂತಹ ಪ್ರೀತಿ, ಗೌರವ. ಅವ್ರ ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ, ವೇದಿಕೆ ಹಂಚಿಕೊಂಡಿದ್ದೇನೆ. ಅವರು ಸಾಮಾನ್ಯವಾಗಿ ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಕೂಡ ವೇದಿಕೆ ಮೇಲೆ ಕೂತ್ಕೊಳ್ತಾ ಇದ್ದದ್ದು ಬಹಳ ಕಡಿಮೆ, ಕೆಳಗಡೆನೇ ಕೂತ್ಕೊಳ್ಳೋದು. ನಾವು ಒಂದ್ಸಾರಿ ಬಿಜಾಪುರಕ್ಕೆ ಬಂದಿದ್ದೆ, ಬಸವ ಜಯಂತಿ ಕಾರ್ಯಕ್ರಮ, ಎಂ ಬಿ ಪಾಟೀಲ್. ಸಾರಿ, ಕನ್ನಡ ಸಾಹಿತ್ಯ, ಶರಣ ಸಾಹಿತ್ಯ ಎರಡೂ ಒಂದೇ. ಬಸವ ಜಯಂತಿ ಅಂದ್ರೆ ಒಂದು ಶರಣ ಸಾಹಿತ್ಯ. ಬಸವಣ್ಣವ್ರು ಬಿಟ್ಟು ಶರಣ ಸಾಹಿತ್ಯ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಶರಣ ಸಾಹಿತ್ಯಕ್ಕೆ ಬಂದಿದ್ದೆ ನಾನು. ಯಾಕಂದ್ರೆ ಇಡೀ ಶರಣ ಚಳುವಳಿಗೆ ನಾಯಕತ್ವ ಕೊಟ್ಟಿದ್ದಂಥವ್ರು ಬಸವಣ್ಣವರು. ಹಾಗಾಗಿ ಶರಣ ಸಾಹಿತ್ಯ ಅಂತಂದ್ರೆ ಬಸವಣ್ಣ, ಬಸವಣ್ಣ ಅಂತಂದ್ರೆ ಶರಣ ಸಾಹಿತ್ಯ. ಆ ಶರಣ ಸಾಹಿತ್ಯ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಎಂ ಬಿ ಪಾಟೀಲ್ ಅನೇಕ ಸಾರಿ ಅವರಿಗೆ ಮೇಲ್ಗಡೆ ಬರ್ರಿ ಬರ್ರಿ ಅಂತ ಎಲ್ಲ ಆಹ್ವಾನ ಮಾಡಿದ್ರು. ಆದ್ರೆ ಅವ್ರು ಬರ್ಲಿಲ್ಲ, ಕೆಳಗಡೆನೆ ಕೂತ್ಕೊಂಡಿದ್ರು. ನಾನು ಭಾಷಣ ಮಾಡೋವರೆಗೂ ಕೂಡ ಕೆಳಗಡೆ ಕೂತಿದ್ರು. ಆದ್ರೆ ಭಾಷಣವನ್ನ ಪೂರ ಕೇಳಿದ್ರು, ಆಮೇಲೆ ರಿಯಾಕ್ಟ್ ಕೂಡ ಮಾಡಿದ್ರು. Siddaramaiah ನವರು ನನಗೆ ಇವ್ರು ಹೇಳಿದ್ರು, ಅವ್ರು ಹೇಳಲಿಲ್ಲ, ಎಂ ಬಿ ಪಾಟೀಲ್ ಹೇಳಿದ್ದು Siddaramaiah ನವರು ಬಸವಣ್ಣವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಮಾತನಾಡಿದ್ದಾರೆ ಅಂತ ಹೇಳಿದ್ರು ಅಷ್ಟೇ. ನಾನು ಇವತ್ತಿಗೂ ಕೂಡ ಬಸವಾದಿ ಶರಣರ ಅನುಯಾಯಿ. ನಾನು ಬಸವಾದಿ ಶರಣರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಡೊಂಕುಗಳೆಲ್ಲ ಹೋಗಿ ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ರು. ಬಹುಶಃ ಸಿದ್ದೇಶ್ವರ ಸ್ವಾಮೀಜಿಗಳು ಕೂಡ ಅಂಥದೇ ಕನಸನ್ನ ಕಂಡಿದ್ದಂಥವ್ರು, ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ ಸಮಾಜವನ್ನು ಕಾಣಬೇಕು. ಅವರು ಅವರ ವಿಲ್ಲಲ್ಲಿ ಕೊನೆಯಲ್ಲಿ.
ಬರೆದಿರ್ತಕ್ಕಂಥದ್ದನ್ನ ತೋರಿಸಿದ್ರು ನನಗೆ. ಇವತ್ತು ತೋರಿಸಿರ್ಲಿಲ್ಲ, ಇವತ್ತು ಎರಡನೇ ಸಾರಿ ತೋರಿಸಿದ್ರು. ಮೊದಲನೇ ಸಾರಿನೇ ನನಗೆ MB Patil ತೋರಿಸಿದ್ರು. ಅವರು ಹೇಳ್ತಾರೆ, life is a stream of experiences. Life is a stream of experiences. Our life should be free from hate and jealous. Hate and jealous. ಅವರು ಇಂಗ್ಲಿಷ್ನಲ್ಲಿ ಬರೆದಿದ್ದಾರೆ. For me, life is a stream of experiences. It is to be made rich by philosophical thinking and scientific knowledge. It is to be made noble and beautiful with fine feelings, free from hate and jealousy. Free from hate and jealousy, ego and attachment. These are the sentences written by none other than Siddeshwara Swamiji ಅಂತ ನಾನು ಹೇಳ್ತೀನಿ. This is a sadhana. This is the thing to be achieved during the time of our life. The sharing of our useful and rich experiences with others is religion. This does good to others and ourselves. ನಮಗೆ ಮತ್ತು ಇತರರಿಗೆ ಒಳ್ಳೆಯದನ್ನು ಒಳ್ಳೆಯದಾಗ್ತದೆ. I don't know whether you followed Kannada or not. So this, ಇದು ಸಿದ್ದೇಶ್ವರ ಸ್ವಾಮೀಜಿಯವರು ಅವರ ಅಂತಿಮ ಅಭಿನಂದನಾ ಪತ್ರ ಅದರಲ್ಲಿ ನಮೂದು ಮಾಡಿರ್ತಕ್ಕಂಥದ್ದು. ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಜೀವಂತ ದೈವವಾಗಿದ್ದರು. ಮನುಷ್ಯ ಹೇಗಿರ್ಬೇಕು, ಹೇಗೆ ಬಾಳ್ಬೇಕು, ಹೇಗ್ ಬದುಕಬೇಕು ಇದನ್ನ ಅವರ ಪ್ರವಚನಗಳ ಮೂಲಕ ಜನಸಮುದಾಯಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅವರು ಜ್ಞಾನವನ್ನ ಸಂಪಾದನೆ ಮಾಡಿದ್ರು. ಸಂಪಾದನೆ ಮಾಡಿದಂಥ ಜ್ಞಾನವನ್ನ ಹಂಚಿದ್ರು. ಜ್ಞಾನವನ್ನ ಸಂಪಾದನೆ ಮಾಡಿದ್ರು, ಆ ಜ್ಞಾನವನ್ನ ಹಂಚಿದ್ರು. ಅದು ಮನುಷ್ಯತ್ವದ ಜ್ಞಾನ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥದ್ದು ಬಸವಾದಿ ಶರಣರ ಇಚ್ಛೆಯಾಗಿತ್ತು. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥದ್ದು ಸಿದ್ದೇಶ್ವರ ಸ್ವಾಮೀಜಿಗಳ ಇಚ್ಛೆಯಾಗಿತ್ತು. ಪರಸ್ಪರ ದ್ವೇಷ ಮಾಡಬಾರದು. ಹೇಗೆ ತಾಯಿ ಮಕ್ಕಳನ್ನ ಪ್ರೀತಿಸ್ತಾರೆ, ಹಾಗೆ ಬೇರೆಯವರನ್ನ ಪ್ರೀತಿಸ್ತಕ್ಕಂಥ ಗುಣವನ್ನ ಬೆಳೆಸ್ಕೊಳ್ತಕ್ಕಂಥದ್ದೇ ಮನುಷ್ಯತ್ವ. ಇದನ್ನ ಸ್ವಾಮೀಜಿಯವರು, ಸಿದ್ದೇಶ್ವರ ಸ್ವಾಮೀಜಿಯವರು ಬಹಳ ತಮ್ಮ ಸ್ಪಷ್ಟ ಮಾತುಗಳಲ್ಲಿ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಯಾವಾಗಲೂ ಕೂಡ ಸತ್ಯವನ್ನೇ ಹೇಳ್ತಾ ಇದ್ರು. ಬಹುಶಃ ನಾನು ನೋಡಿದಂತ ಸಂತರಲ್ಲಿ ಅವರನ್ನ ವರ್ಣಿಸೋದು ಅಂತಂದ್ರೆ ಕನ್ನಡದಲ್ಲಿ ಪದಗಳೇ ಸಿಗಲ್ಲ. ಅಷ್ಟು ಮಟ್ಟಿಗೆ ಸರಳವಾದಂತ ವ್ಯಕ್ತಿ, ಅಂತ ವ್ಯಕ್ತಿತ್ವ ಇದ್ದಂತ ವ್ಯಕ್ತಿನ ನಾವು ನೋಡೋದು ಬಹಳ ಕಷ್ಟ ಆಗಿದೆ. ಎಲ್ಲ ಆಡಂಬರ ಇರಲಿಲ್ಲ, ಸ್ವಾಮೀಜಿ ಅಂತಕ್ಕಂಥ ಈಗೋ ಇರಲಿಲ್ಲ. ಮತ್ತೆ ಯಾವುದೇ ಸ್ವಂತ ಅಂತಕ್ಕಂಥದ್ದು ಯಾವುದೂ ಇರಲಿಲ್ಲ. ಅದಕ್ಕೆ ಎಷ್ಟು ಸರಳವಾಗಿದ್ರು ಅಂತಂದ್ರೆ, ನಾನು ಏನೋ ಓದಿದ್ದೆ ಪತ್ರಿಕೆಯಲ್ಲಿ, ಒಂದ್ಸಾರಿ ಅವರ ಅಭಿಮಾನಿ ಒಬ್ಬರು ಕಾರ್ ಕೊಡಕ್ ಬಂದಾಗ ತನ್ನ ತಿರಸ್ಕಾರ ಮಾಡ್ತಾರೆ. ಅವ್ರು ಯಾವತ್ತೂ ಕೂಡ ಸ್ವಂತಕ್ಕೋಸ್ಕರ ಏನನ್ನೂ ಬಯಸಿದವರಲ್ಲ, ಇಡೀ ಸಮಾಜಕ್ಕೋಸ್ಕರ ಬದುಕುವಂತ. ಅದನ್ನೇ ಬಸವಾದಿ ಶರಣರು ಕೂಡ ಹೇಳಿದ್ದದ್ದು, ಅದನ್ನೇ ನಮ್ಮ ಸಂವಿಧಾನದಲ್ಲೂ ಕೂಡ ಅಳವಡಿಸಿರ್ತಕ್ಕಂಥ.
ಇವತ್ತು ದೇಶ ಜಾತ್ಯತೀತ ರಾಷ್ಟ್ರ ಆಗಬೇಕು ಅಂತಕ್ಕಂಥದ್ದನ್ನೇ ಸಂವಿಧಾನದಲ್ಲಿ ಕೂಡ ಹೇಳಿದ್ದಾರೆ. ಅದನ್ನೇ ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ಹೇಳಿದರು. ಯಾವುದೇ ಧರ್ಮದ ಹಂಗಿರಬಾರದು, ಧರ್ಮಾತೀತವಾಗಿರಬೇಕು. ನಾವ್ಯಾರು ಕೂಡ ಅರ್ಜಿ ಹಾಕಿದಿಂದ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹುಟ್ಟಿದೀವ? ಹುಟ್ಟಿದೀವಪ್ಪ ಆಕಸ್ಮಿಕವಾಗಿ. ಹುಟ್ಟಿದ ಮೇಲೆ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬದುಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಕುವೆಂಪು ಏನ್ ಹೇಳ್ತಾರೆ ಅಂತಂದ್ರೆ, ಹುಟ್ಟುವಾಗ ಎಲ್ಲರೂ ವಿಶ್ವಮಾನವರಾಗಿ ಹುಟ್ಟುತ್ತಾರೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ತಾರೆ. ಕಾರಣ ಯಾಕಂತಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆ, ಅದರ ಪ್ರಭಾವ ಇರ್ತದೆ. ಸಿದ್ದೇಶ್ವರ ಸ್ವಾಮೀಜಿಯವರು ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಕೊಳಕಿದೆಯಲ್ಲ ಸಮಾಜದಲ್ಲಿ, ಆ ಕೊಳಕಿನಿಂದ ದೂರ ಇದ್ದಂಥವ್ರು, ಅದರ ಮೈಲಿಗೆಯಿಂದ ದೂರ ಇದ್ದಂಥವ್ರು ಸ್ವಾಮೀಜಿಯವರು ಅಂತ ಬರೀತಾರೆ. ಅವ್ರ ಬದುಕಿದೆಯಲ್ಲ, ಅದು ಒಂದು ಆದರ್ಶ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.